ತನಗ ತಾ ಮಾರ್ಕೊಂಡ ಅವ ವಿಭೂತಿನೇ ಮರ್ತಾನ, ಕುಂಕುಮ ಹಚ್ಕೊಂಡನಂದ್ರ ಅವ ಖರೀದಿ ಆಗ್ಯಾನಂತ. ಇಂಥ ಖರೀದಿ ಗಿರಾಕಿ ನಾಲ್ಗೆ ಹರಿಬಿಟ್ಟು ಗಟಾರ ಹುಳದಂಗ ಒದರಾಡೋದು ನೋಡಿದ್ರ ಲತ್ತಿಗೆ ಬಂದಾನ ಬೀಳ್ತಾವ.
ಅಂತಂದ್ರೆ ಕೇವಲ ಏನಪ್ಪಾ ಅಂತಂದ್ರೆ ಅವರು ಸನಾತನ ಧರ್ಮದ ಒಂದು ಏಜೆಂಟರಾಗಿ ಕೆಲಸ ಮಾಡ್ತಾ ಇದ್ರೆ, ನಾವು ಕೂಡ ಏನಪ್ಪಾ ಅಂದ್ರೆ ಸ್ವಾಮಿ ಅನ್ನೋದು ಮರ್ತೇನಪ್ಪ, ಹಿಂದೆ ಹಲವಾರು ಸ್ವಾಮಿಗಳು ಏನಪ್ಪಾ ಅಂದ್ರೆ ಈ ತರ ಹಾದಿ ಬಿಟ್ಟು ಹೋದ ಸ್ವಾಮಿಗಳಿಗೆ ಚಪ್ಪಲ್ ತಗೊಂಡ್ ಬಡದೇನಪ್ಪ ಕತ್ತೆ ಮೇಲೆ ಮೆರವಣಿಗೆ ಮಾಡತಕ್ಕಂಥ ಉದಾಹರಣೆ ಕೂಡ ಈ ಲಿಂಗಾಯತ ಧರ್ಮಕ್ಕಿದೆ. ಆ ಮಟ್ಟಕ್ಕೆ ಏನಪ್ಪಾ ಅಂದ್ರೆ ಹೋಗ್ಬೇಕಾಯ್ತು ಅಂದ್ರೆ ಕನ್ಯಾರಿ ಸ್ವಾಮಿ ಏನಪ್ಪಾ ಅಂದ್ರೆ ಎಚ್ಚ ಎಚ್ಚರಗೊಳ್ಬೇಕು. ತಪ್ಪನ್ನ ತಿದ್ದುಕೊಳ್ಳಿಲ್ಲ ಅಂತಂದ್ರೆ ಅವ ಬರ್ಲಿ, ಅವ ಅವ ಸುಳೆ ಮಗನಲ್ಲ ಅಂತ ನಾ ಹೇಳಕ್ ಬೋಸಡಿ ಮಗನೇ ಬಾ ಇಷ್ಟಪಡ್ತೇನೆ.
ಏನು ಸ್ವಾಮಿ ಅನ್ಸ್ಕೊಂಡಲ್ಲಿ ಸ್ವಾಮಿನೇ ಅಲ್ಲ, ಒಬ್ಬ ಲಪ್ಪಂಗ ಸ್ವಾಮಿ ನೀನು. ಕಾಯಮನ್ನ ಕಳಿಸ್ಬೇಕು ನೀನು. ನೀವೇನ್ ಹಿನ್ನೆಲೆ ಕಿತಾಪತಿ ಮಾಡ್ಯಾರ ಅನ್ನೋದ್ರ ಬಗ್ಗೆ ಈಗಾಗಲೇ ವೈರಲ್ ಆಗ್ಯದ ಮೊಬೈಲ್ ಅಲ್ಲಿ ಸಾಕಷ್ಟು ದೇಶಾದ್ಯಂತ.
ಮತ್ತ ಆಮೇಲೆ ಕ್ಯಾವಿ ಹಾಕಿರ್ತಕ್ಕಂಥವ್ರ ಬಾಯಿಲಿ ಬರ್ತಕ್ಕಂಥ ಮಾತುಗಳಲ್ಲ ಸೂಳಿ ಮಕ್ಕಳು ಅಂತ ಅನ್ನೋದು. ಅದು ಮಠಾಧೀಶರಿಗೆ, ಅದು ಬಸವ ಪರಂಪರೆಯ ಮಠಾಧೀಶರಿಗೆ ಆ ತರ ಅನ್ನೋದು, ಮತ್ತೆ ಚಪ್ಪಲಿಲೆ ಹೊಡಿತೀನಿ ಅನ್ನೋದು, ಇದು ಅಕ್ಷಮ್ಯ ಅಪರಾಧ. ಅದಕ್ಕಾಗಿ ಕಾನೂನು ರೀತಿ ಅವರಿಗೆ ಕ್ರಮ ತಗೋ.